ಹೋಗಿ ದರ್ಶನ ಮಾಡ್ಕೊಂಡು ಇವತ್ತು ರೂಮ್ಗೆ ಹೋಗಿ ಸ್ಟೇ ಮಾಡೋದು. ಇದು ರೂಮ್. ಸೊ ಈ ರೂಮ್ಗೆ ಏಳುವರೆಗೆ ಎಷ್ಟು ಕಾಲು ಸುಡ್ತಾ ಇದೆ ಅಂದ್ರೆ ಹಾಯ್ ಮನು, ಹಾಯ್ ಹಾಯ್ ಹಾಯ್. ನೋಡಿ, ಇದು ಫುಲ್ಲು ಬರೀ ಸ್ಯಾರೀಸೆ. ನಾನು ವಿಡಿಯೋ ಮಾಡಕ್ಕೆ ಅಂತ ಫೋನ್ ತೆಗೆದ್ರೇನೆ ಅವನಿಗೆ ಸ್ಟಾರ್ಟ್ ಆಗುತ್ತೆ ಅವಳು. ಕಾಮಾಕ್ಷಿ ಟೆಂಪಲ್ ನಾಲ್ಕು ಗಂಟೆಗೆ ಕ್ಲೋಸ್, ನಾಲ್ಕು ನಾಲ್ಕು ಗಂಟೆಗೆ ಓಪನ್.
ಫಸ್ಟ್
ಹೇಳಿ ಜರ್ಗ, ಏ ಜಿಪ್ಪಾಕ್ ಚೆಂಟು ಇದೆ ತಗೋ, ಜಿಪ್ಪಾಕು.
ಅದು ಕೊಡು ವಾಮಿಟು.
ಅಮ್ಮ ತಾಯಿ, ಇಷ್ಟು ದಿನ ಶಾರದಾಗೆ ಹೇಳ್ತಾ ಇದ್ರು ಆ, ನಿಮ್ಮ ಅಕ್ಕ ನಗೆಯಲ್ಲ ಅಂತ. ಇವಾಗ ಸ್ವಂತ ಅಕ್ಕನೂ ನಗೆಯಲ್ಲ, ಸ್ವಲ್ಪ ಅಲ್ಲಿಗೆ ತೋರ್ಸತ್ತ.
ಸ್ಮೈಲ್ ಮಾಡಲ್ಲ.
ಆ, ಇಲ್ಲ, ಓ ಎಲ್ಲ ಸುಳ್ಳು. ಇಪ್ಪತ್ನಾಲ್ಕು ಗಂಟೆ ಅಲ್ಲಿಗಳು ಬಿಟ್ಕೊಂಡಿರ್ತಾಳೆ, ಇವಾಗ ಸ್ಮೈಲ್ ಮಾಡಲ್ಲ ಅಂತ. ಇನ್ನೇನು ಆಂಗ್ರಿ ಬರ್ಡ್ ಆಗಿರ್ತೀಯಾ? ಇಲ್ಲ, ಹಂಗೆ ಇರು. ಟೈಮ್ ಇವಾಗ
ಬಿಸಿಲಿಗೆ ಕೂದಲೆಲ್ಲ ಬಿಸಿಲು.
ಟೈಮ್ ಇವಾಗ ಎರಡು ಮುಕ್ಕಾಲಾಗಿದೆ. ಸೊ ರೂಮ್ನ ನಾವು ಚೆಕ್ಔಟ್ ಮಾಡಿದೀರಿ, ಆಯ್ತು. ರೆಸ್ಟ್ ಫಸ್ಟ್ ಎಲ್ಲ ಮಾಡಿದಾಯ್ತು. ಸೊ ಇವಾಗ ನಾವು ಕಾಮಾಕ್ಷಿ ಟೆಂಪಲ್ ಕಾಮಾಕ್ಷಿ ಟೆಂಪಲ್ ನಾಲ್ಕು ಗಂಟೆಗೆ ಕ್ಲೋಸ್, ನಾಲ್ಕು ನಾಲ್ಕು ಗಂಟೆಗೆ ಓಪನ್.
ನಾವು ಹೋಗೋಷ್ಟು ಕಷ್ಟ.
ನಾವು ಹೋಗೋಷ್ಟೊತ್ತಿಗೆ ಟೈಮ್ ನಾಲ್ಕು ಗಂಟೆ ಆಗುತ್ತೆ. ಇಲ್ಲಿಂದ ಒನ್ ಅವರ್ ಬೇಕು ನಾವಿರೋ ಜಾಗದಿಂದ ಹೋಗೋದಕ್ಕೆ. ಸೊ ಇವಾಗ ನಾವು ಬಿಟ್ಟಿದ್ದೀವಿ, ರೂ ನಮ್ಮ ರೂಮಿಂದ ವೆಕೇಟ್ ಮಾಡಿದ್ದೀವಿ. ಸೊ ಇವಾಗ ನಾವು ಕಂಚಿ ಕಾಮಾಕ್ಷಿಗೆ ಹೋಗ್ತೀವಿ. ಹಾಗೆ ಅದೇ ಲಾಸ್ಟ್ ಟೈಮ್ ನಾನು ಹೋಗಿದ್ನಲ್ಲ ಈ ಹಲ್ಲಿದು ದೋಷ ಪರಿಹಾರದ್ದು, ಸೊ ಅಲ್ಲಿ ಒಂದ್ಸಲ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿ ಅಲ್ಲಿಂದ ನಾವು ನೈಟು ಪಾಂಡಿಚೇರಿಗೆ ಹೋಗ್ತಾ ಇದ್ದೀವಿ. ಎಲ್ಲ ರಿಪೀಟೆಡ್ ಪ್ಲೇಸೇ ಇರ್ಬೋದು, ಬಟ್ ನನಗೆ ರಿಪೀಟೆಡು, ಇವ್ರಿಗೆ ರಿಪೀಟೆಡ್ ಅಲ್ಲ. ಆ್ಯಂಡ್ ಇದನ್ನ ನೋಡಿಕೊಂಡು ಮತ್ತೆ ನಾವು ಬೇರೆ ಪ್ಲೇಸ್ಗೆ ಹೋಗ್ತೀನಿ. ಅದು ಅದನ್ನ ವ್ಲಾಗಲ್ಲಿ ಯಾವತ್ತೂ ಹೇಳಿಲ್ಲ, ತೋರಿಸಿಲ್ಲ. ಸೊ ಆ ಜಾಗಕ್ಕೆ ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ವಾಮಿಟ್ ಆಗದೆ ಇದ್ರೆ ಸಾಕಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಇವತ್ತು ಡೌಟ್, ಇವತ್ತು ಆಗಲ್ಲ ಅನ್ಸುತ್ತೆ. ನನ್ನ ಮಗ ಕೈ ಮುಗಿತಾವನೆ ಮೇಡಮ್. ಸೊ ಇವತ್ತು ಆಗಲ್ಲ, ಯಾಕಂದ್ರೆ ನಿಯರೆಸ್ಟ್ ಅಲ್ವಾ, ಒನ್ ಅವರ್ಗೆಲ್ಲ ಏನಾಗಲ್ಲ. ಬಟ್ ನೆನ್ನೆ ಸ್ವಲ್ಪ ಲಾಂಗ್ ಅಲ್ವಾ, ಬ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಂದ ಚೆನ್ನೈಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಇವಾಗ ನಾವು ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವತ್ತು ಬೀಚ್ಗೆ ಏನು ಹೋಗಲ್ಲ, ಇವತ್ತು ಜಸ್ಟ್ ರೂಮ್ ತೊಗೊಂಡು ಸ್ಟೇ ಆಗ್ತೀವಿ, because late ಆಗುತ್ತೆ. ನಾಳೆ ಮಾರ್ನಿಂಗ್ ಫುಲ್ ಡೇ ಬೀಚಲ್ಲಿ ಇರಬೇಕು ಅಂತ ಅನ್ಕೊಳ್ಳಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಬೀಚಿಗೆ ಬಂದಾಗ್ಲೇನೆ ಫೋರ್ ತರ್ಟಿ ಆಗೋಗಿತ್ತು. ಜಸ್ಟ್ ಒನ್ ಅವರ್ ಫೈವ್ ತರ್ಟಿವರೆಗೂ ಆಡ್ಕೊಂಡು ಫೈವ್ ತರ್ಟಿಗೆ ನಾವು ಅಲ್ಲಿ ಹೊರಟು ಬ್ಯಾಂಗ್ಳೂರ್ಗೆ ಹೋಗ್ಬಿಟ್ಟಿದ್ವಿ. ಸೊ ಇವತ್ತು ಫುಲ್ ಡೇ, ನಾಳೆ ಫುಲ್ ಡೇ ನಾವು ಆಟ ಆಡಬೇಕು. ಮಕ್ಕಳೆಲ್ಲ ಇದಾರಲ್ವಾ, ಸ್ವಲ್ಪ ಫನ್ ಇರಲಿ, ಎಂಟರ್ಟೈನ್ಮೆಂಟ್ ಇರಲಿ, ಎಂಜಾಯ್ಮೆಂಟ್ ಇರಲಿ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ ಇವಾಗಲೇ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿಬಿಡಿ, ಶೇರ್ ಮಾಡಿಬಿಡಿ, ಕಮೆಂಟ್ ಮಾಡಿಬಿಡಿ, ಹಾಗೆ ಮರೀದಿರ ಸಬ್ಸ್ಕ್ರೈಬ್ ಫಾಲೋ ಮಾಡಿ. ಸೊ ಬನ್ನಿ, ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆನ್ the way ಹೋಗ್ಬೇಕಾದ್ರೆ ನಮಗೆ ರಾಂಬುತನ್ ಹಣ್ಣು ಸಿಕ್ತು. ನನಗೆ ತುಂಬ ಇಷ್ಟ. ನನಗೆ, ಅಜ್ಜಿಗೆ, ಮಕ್ಕಳಿಗೆ, ಎಲ್ಲರಿಗೂ, ನಮ್ಮ ಮನೇಲಿ ಪ್ರತಿಯೊಬ್ಬರಿಗೂ ರಾಂಬುತನ್ ಫ್ರೂಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗೆ ನಾವು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳಿದ್ವಿ.
ಕೆ ಜಿ ಬಂದು ಮುನ್ನೂರು ರೂಪಾಯಿ ಅಂತಂದರು. ಓಕೆ, ಯಾಕೆಂದರೆ ಬೆಂಗಳೂರಲ್ಲಿ ನಾನ್ನೂರು ರೂಪಾಯಿ ಇದೆ ಕೆ ಜಿ. ಹಾಗೆ ನಾನು ಅವ್ರ ಹತ್ರ ಟೂ ಫಿಫ್ಟಿಗೆ ಒಂದು ಕೆ ಜಿ ಮಾಡಿಕೊಡಿ ಅಂತ ಕೇಳಿದೆ, ಪಾಪ ಕೊಟ್ಟರು. ಅಂದರೆ ಅವ್ರಿಗೆ ಕಡಿಮೆಗೆ ಸಿಕ್ಕಿರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ. ಬಟ್ ನಮಗೆ ಇಲ್ಲಿ ಟೂ ಫಿಫ್ಟಿಗೆ ಒಂದು ಕೆ ಜಿ ಹಾಕ್ಕೊಟ್ರು. ಆಲ್ರೆಡಿ ಟೈಮು ಮೂರು ಗಂಟೆ ಆಗಿರೋದ್ರಿಂದ ನಾವು ಇಲ್ಲೇ ಎಲ್ಲಾದರೂ ಲಂಚ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೀಗೆ ಹೋಗ್ಬೇಕಾದ್ರೆ ಆನ್ the way ನಮಗೆ ಉಡುಪಿ ವೆಜ್ ಸಿಕ್ತು. ಸೊ ನಮ್ಮ ಕರ್ನಾಟಕದೇ ಫುಡ್ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಉಡುಪಿ ಹೋಟೆಲ್ಗೆ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಬಂದು ಬಾಳೆ ಎಲೆ ಊಟ ಕೊಡ್ತಾರೆ ಆ್ಯಂಡ್ ಅನ್ಲಿಮಿಟೆಡ್ ಫುಡ್ ಇರುತ್ತೆ. ಇನ್ನು ಶಿರೀನ್ ಅಂತೂ ಹೇಳೋದೇ ಬೇಡ, ಅವನಿಗೆ ಒಂದು ಐದು ನಿಮಿಷ ಟೈಮ್ ಸಿಕ್ಬಿಟ್ರೆ ಸಾಕು, ಅಲ್ಲಿ ಏನೆಲ್ಲ ಇರುತ್ತೋ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಗ್ಲಾಸ್ ಎಲ್ಲ ಇಟ್ಟಿದ್ರೆ ಎಲ್ಲರ ಹತ್ರ ಗ್ಲಾಸ್ ತಗೊಬಂದಿಡೋದು, ಒಂದು ಜಾಗದಲ್ಲಿ ಇರ್ತಾ ಇರಲಿಲ್ಲ.
ನನ್ನ ಮಾಡಲಿ.
ಇನ್ನು ಊಟದ ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಸೇಮ್ ನಮ್ಮ ಕರ್ನಾಟಕ ಫುಡ್ ಹೆಂಗೋ ಅದೇ ಥರನೇ ಇತ್ತು. ಸೊ ಹಾಗೆ ನಾವು ಮಕ್ಕಳಿಗೆಲ್ಲ ಪಾಪ ಅವ್ರೇನು ಎಕ್ಸ್ಟ್ರಾ ತಗೊಳ್ಳಿಲ್ಲ, ಮಕ್ಕಳಿಗೆಲ್ಲ ಸೇಮ್ ಅದರಲ್ಲೇ ತೊಗೊಂಡ್ರು. ಅನ್ಲಿಮಿಟೆಡ್ ಆಗಿತ್ತಲ್ವ, ಸೊ ಹಾಗೆ ನಮ್ಮದ್ರಲ್ಲೇ ಅವ್ರಿಗೂ ತಿನ್ನಿಸ್ಬಿಟ್ಟು ಮ್ಯಾನೇಜ್ ಮಾಡಿದ್ವಿ. ಅಂದರೆ ನನ್ನ ಮಕ್ಳು ತಿನ್ನೋದೇ ಸ್ವಲ್ಪ ಸ್ವಲ್ಪ, ಸೊ ಒಂದು ಮೀಲ್ಸ್ ತೊಗೊಂಡ್ರೆ ಇಬ್ಬರಿಗೂ ಅದು ಸರಿಯಾಗಿ ಬಿಡುತ್ತೆ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇದೀವಿ. ಸೊ ಇಲ್ಲಿಂದ ಮಹಾ Kamakshi temple Kamakshi temple half an hour ಇದೆ. ಮಗು ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾನೆ. ನಾನು ವಿಡಿಯೋ ಮಾಡಕ್ಕೆ ಅಂತ ಫೋನ್ ತೆಗೆದ್ರೇನೆ ಅವನಿಗೆ ಸ್ಟಾರ್ಟ್ ಆಗುತ್ತೆ ಅಳು ಬರೋದು. ಇಲ್ಲಾಂದ್ರೆ ನಾರ್ಮಲ್ ಆಟಕೊಂಡಿರ್ತಾನೆ. ನಾನು ಯಾವ ಫೋನ್ ತೆಗ್ದೆ ನೋಡಿ.
இது டுவெண்ட்டி. அம்மாக்கு எல்லாமே கொஞ்சம் தான். எதுக்கு என்ன வாங்கிக்கிறீங்க? பொறுமையாக இது மாதிரி தான் செலவு வாங்கணும்.
ನಿಂಗೆ ಮುಡ್ಕೊಳಕ್ ಬೇಕೇನೆ?
ಬೇಡ ಬೇಡ, ನಾನ್ ಮುಡಿಯಲ್ಲ.
ಮುಡ್ಕೊಳಕ್ ತಗೋ. ಎಷ್ಟು
தலைக்கு வச்ச பின்னு இருக்கு, பின்னு இருக்கு.
ಮಳ ಎಷ್ಟು?
முல்லைப்பூ
ಇಲ್ಲ, ಎವಳೋ ವರ್ಮ.
ಅಲ್ಲಲ್ಲ, ಮಾಳ ಮಾಳ ಒಂದು ಮಾಳ ಕೊಡಿ.
ஃபிஃப்டிமா, இது இருக்கு ஃபிஃப்டி.
ನಿಂಗೆ ಬೇಕಾ?
ನಂಗ್ ಬೇಡ. ನಿನ್ ನಿನ್ಗ ಇಲ್ಲ,
சாமிக்கு கூட கொடுக்கலாம். சாமிக்கு
ಮುಡ್ಕೋ.
ಬೇಡ.
அம்மா வச்சுக்க, சாமி வச்சுக்க, அழகா இருக்க வைக்கலாம்.
ಏನ್ ಬೇಡ, ಏನ್ ತಲೆ ಮೇಲೆ ಬಂದ್ರು ಈ ಪಿನ್ನಿರ್ಕೆ ಎಂಕಿಟ್ಟೆ ಬೇಡ ಬೇಡ.
அம்மா பின்னு இருக்கு, வச்சுக்க, அக்கா வச்சுக்க.
ಯಾವಾಗ್ಲೂ ಯಾವಾಗ್ಲೂ ಹಾಕೊಂಡು ಸಾಕು.
அம்மா அதான் வச்சுக்க.
ಅವ ಹೆಚ್ಚ ಕೊಡೆ, ಅವ ಹೆಚ್ಚು ಕೊಡೆ, ಬೇಡ
அம்மா கொடுக்கணும். ஒரு தாமரை பூ வச்சு தேவருக்கு கொடுக்குறேன், கவர்ல போட்டு தரேன்.
ಬೇಡ, ಆ ದೇವರಿಗೆ ಕೊಟ್ಬಿಡಿ.
தாமரை கொடுக்குறேன்.
ತಾಮರೆ ಎಷ್ಟು?
டென் ருபீஸ் தான்.
ಹತ್ತು ರೂಪಾಯಿ.
ಹಾಂ,
ಇದು ನಂಗೆ ಬಿಚ್ಚಕ್ ಗೊತ್ತು, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಚ್ಚಿದ್ದು. ನಾನು ಬಿಚ್ಚಿದ್ದೀನಿ ಫುಲ್ ಅರ್ಜ.
ಮುಡ್ಕೋ Nethra, ಯಾವಾಗಲೂ ಮುಡ್ಕೊಳ್ಳಲ್ಲ,
எடுத்துக்குமா, ஃபோட்டோ இருமா.
ಹಾ, ಅಯ್ಯೋ ಬೇಡ ಸುಮ್ಮನೆ.
ಮುಡ್ಕೋ. ಸಾಕು, ಇದು ಒಂದೇ ಸಾಕು.
இந்த கட் பண்ணிட்டேம்மா, இதை கட் பண்ணிட்டேன். இதை வச்சு கொடுக்கணும் வாங்கி.
ಅಯ್ಯೋ ಅಯ್ಯೋ, ತಂದ್ಕೊಡ್.
ಓ ಬಿಡು ಬಿಡು,
ನಮ್ಮ ಅಕ್ಕ ದೇವ್ರ ಭಕ್ತೆ, ಅದ್ರಲ್ಲೂ ಅಮ್ಮನವ್ರ ದೇವಸ್ಥಾನ ಅಂತಂದ್ರೆ ತುಂಬಾ ಇಷ್ಟ ಅವಳಿಗೆ. ಸೊ ಹಾಗೆ ಅವಳು ಹೂವ ತಗೊಂಡ್ಲು, ಮುಡ್ಕೊಳ್ಳೋದಕ್ಕೂ ತಗೊಂಡ್ಲು, ಹಾಗೆ ದೇವ್ರಿಗೂ ತಗೊಂಡ್ಲು. ನನ್ಗೆ ಅಷ್ಟ್ ಇಷ್ಟ ಆಗಲ್ಲ ಮುಡ್ಕೊಳ್ಳೋದಕ್ಕೆಲ್ಲಾನು. ಆ ಯಾವತ್ತಾದ್ರೂ ಹಬ್ಬ ಈ ತರ ಫಂಕ್ಷನ್ ಇದ್ದಾಗ ಮುಡ್ಕೊಳ್ತೀನಿ, ಬಟ್ ಇಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಸೊ ಅವರಂತೂ ಬಾರ್ಗೇನ್ ಮಾಡಿ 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 ಕೊನೆಗೆ ಒಂದ್ ದೇವ್ರಿಗೂ ಕೊಟ್ರು, ನಮ್ಮ ಅಕ್ಕನೂ ಮುಡ್ಕೊಳ್ಳೋದಕ್ಕೆ ತಗೊಂಡ್ಲು. ಹಾಗೆ ನಾನು ಒಂದು ತಾವ್ರೆ ಹೂವ ದೇವ್ರಿಗೆ ಅಂತ ತಗೊಂಡೆ.
ಹಲೋ, ಹಾಯ್ ಮಾಡು. ಹಾಯ್ ಹಾಯ್ ಹಾಯ್.
ಇಲ್ಲೋಡು,
ಓಯ್, ಹಾಯ್ ಮಾಡ್ರ.
ಅವ್ನು ಮಾಡ್ದದಾಯ್ತು. ಓ
ನಾವು ದರ್ಶನಕ್ಕೆ ಬರೋಷ್ಟೊತ್ತಿಗೆ ಟೈಮ್ ಐದ್ ಗಂಟೆ ಆಗಿತ್ತು. ಆ, ಹಾಗೆ ಅಲ್ಲೆಲ್ಲರೂ ರಿಟರ್ನ್ ಹೋಗ್ತಾ ಇದ್ರು. ಏನಕ್ಕೆ ಅಂತ ಕೇಳಿದಕ್ಕೆ, ಇಲ್ಲ ಆರ್ ಗಂಟೆವರೆಗೂನು ಒಳಗಡೆ ಬಿಡಲ್ವಂತೆ ಅಂತಂದ್ರು. ಸೊ ನಾವು ಬಂದಿರೋದು ದೇವ್ರ ದರ್ಶನಕ್ಕೆ ಅಂತಾನೆ ಬಂದಿರೋದ್ರಿಂದ ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ, ನಾವು ದರ್ಶನ ಮುಗಿಸ್ಕೊಂಡೆ ಹೋಗೋಣ, ವೆಯ್ಟ್ ಮಾಡಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಆಗಿತ್ತು ಅಷ್ಟೇನೆ. ಅಷ್ಟರಲ್ಲಿ ನಮ್ಗೆ ದೇವಸ್ಥಾನಕ್ಕೆ ಒಳಗಡೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಬಿಟ್ರು. ಒಳಗಡೆ ಫೋನ್ಸ್ ಎಲ್ಲ ಅಲೋಡ್ ಇರ್ಲಿಲ್ಲ ವಿಡಿಯೋ ಫೋಟೋಸ್ ಎಲ್ಲ ತೆಗಿಯೋದಕ್ಕೆ. ಬಟ್ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಲ್ಲಿ ಒಂದಷ್ಟಷ್ಟು ಚಿಕ್ಕ ಚಿಕ್ಕದಾಗಿ ಒಂದು ವಿಡಿಯೋ ಕ್ಲಿಪ್ಸ್ನ ತಗೊಂಡಿದ್ದೀನಿ. ಸೊ ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಆ, ನಾನು ಮುಂಚೆನೆ ಬಂದಿದ್ದೆ ಅಲ್ವಾ, ಸೊ ನಮ್ಮ ಅಕ್ಕಗೂ ನೋಡ್ಸ್ಬೇಕಿತ್ತು ಅಂತ ಇತ್ತು ನನ್ಗೆ. ಸೊ ಹಾಗೆ ತೋರ್ಸ್ಕೊಂಡ್ ಬಂದೆ. ಸೊ ಒಂಥರ ಖುಷಿ ಇತ್ತು. ಆಚ್ ಕಡೆ ಬರೋಷ್ಟೊತ್ತಿಗೆ ಆರ್ ಗಂಟೆ ಮೇಲೆ ಆಯ್ತು. ಸೊ ಆಚ್ ಕಡೆ ವೆದರ್ ಕೂಡ ಅಷ್ಟೇ ಸ್ವಲ್ಪ ಕೂಲಾಗಿತ್ತು. ಕೂಲಾಗಿ ಅಂತಂದ್ರೆ ಅಲ್ಲಿ ಗೊತ್ತಲ್ವಾ ಹ್ಯುಮಿಡಿಟಿ ಇರುತ್ತೆ. ಸೊ ಮಧ್ಯಾಹ್ನ ಎಲ್ಲ ಚೆನ್ನಾಗ್ ನೆಲ ಕಾದ್ಬಿಟ್ಟಿರುತ್ತೆ. ಆಚ್ ಕಡೆ ಬಂದಿದ್ದೆ ಆರ್ ಗಂಟೆ ಆದ್ರೂನು ಆ ಕಾಲೆಲ್ಲ ಸುಡ್ತಾ ಇತ್ತು, ಸ್ವಲ್ಪ ಬಿಸಿ ಇತ್ತು. ಅಲ್ಲೆಲ್ಲ ಕಲ್ಲಲ್ವಾ ಇರೋದು, ಸೊ ಹಾಗೆ ಬಿಸಿ ಇತ್ತು.
ನೆಕ್ಸ್ಟಾ?
ಸ್ವಲ್ಪ ಚಲ್ಬಿಟ್ಟೆ. ಏನ್ ಮಾಡೋದು, ಕಾಲ್ ಪಕ್ಕದಲ್ಲೇ ಇಕ್ಕೋರೆ. ಹ್ಮ್ ಎಷ್ಟೊಂದು ಚಲ್ತಾ ಇದ್ಯಾ?
ಇನ್ನು ಅಲ್ಲೇ ಪ್ರಸಾದ ಕೊಡ್ತಾ ಇದ್ರು. ಆ, ಪುಳಿಯೋಗರೆ ಕೊಟ್ರು ಫಸ್ಟಿಗೆ, ಅದಾದ್ಮೇಲೆ ಸ್ವೀಟ್ ಪೊಂಗಲ್ ಕೊಟ್ರು, ಅದಾದ್ಮೇಲೆ ಮೊಸರನ್ನ ಕೊಟ್ರು. ಸೊ ನೈಟ್ಗೆ ಊಟ ಇಲ್ಲೇ ಆಗೋಗ್ಬಿಡ್ತು. ಅಂದ್ರೆ ದೇವ್ರ ಪ್ರಸಾದಕ್ಕಿಂತ ಹೊರಗಡೆ ಊಟ ಅಷ್ಟು ರುಚಿ ಅಂತ ಅನ್ಸಲ್ಲ. ದೇವ್ರ ಪ್ರಸಾದನೇ ಇರ್ಬೇಕಾದ್ರೆ ಇನ್ನ ಪಾಪುಗೆ ನಮ್ಗೆಲ್ಲ ಚೆನ್ನಾಗಿ ಹೊಟ್ಟೆ ತುಂಬ್ಕೊಳ್ತು.
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಕಾಮಾಕ್ಷಿ ಟೆಂಪಲ್ ಇಂದ ಅದು ಹಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ವರದರಾಜ ದೇವಸ್ಥಾನ ಅಂತ ಏನೋ ಬರುತ್ತೆ, ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಇವತ್ತು ರೂಮ್ಗೆ ಹೋಗಿ ಸ್ಟೇ ಮಾಡೋದು. ಪಾಂಡಿಚೇರಿ ಹತ್ರ ಹತ್ರ ಹೋಗೋದು. ಪಾಂಡಿಚೇರಿಗೆ ಹೋಗ್ತೀವ ರೀಚ್ ಆಗ್ತೀವ ಎಲ್ಲ ಗೊತ್ತಿಲ್ಲ, ಬಟ್ ಎಲ್ಲಿ ರೂಮ್ ಸಿಗುತ್ತೋ ಅಲ್ಲಿ ತಗೊಂಡು ಸ್ಟೇ ಆಗೋದು ಇವತ್ತು.
ಬರೀ ಎಲ್ಲ ನೋಡಿ ಬರೀ.
ನೋಡಿ, ಇದು ಫುಲ್ಲು ಬರೀ ಸ್ಯಾರೀಸೆ, ಎಲ್ಲೋದ್ರು ಆ ಸ್ಯಾರಿ ಈ ಸ್ಯಾರಿ. ಅಯ್ಯಪ್ಪ,
ಸಾಕಾಗೋಯ್ತಪ್ಪ. ನನ್ನ ರಸ ಎಲ್ಲಿ ಸಿಗ್ತದೆ?
ಸಾರಿ ಸಕ್ಷನ್.
ಅಲಂಕಾರ ಚೆನ್ನಾಗಿತ್ತಲ್ಲ ದೇವ್ರದ್ದು.
ಹ್ಞೂ, ಅರ್ಶಿನದಲ್ಲಿ ಹಾಕಿದ್ರು, ಗಂಧ ಅರ್ಶಿನ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ಅಜ್ಜಿಗೆ ನಡೆಯೋಕ್ಕಾಗಲ್ಲ ಅಲ್ಲಿ ಒಳಗಡೆ. ಸೊ ಹಾಗಾಗಿ ಅವ್ರನ್ನ ದೇವಸ್ಥಾನದಿಂದ ಆಚೆ ಕಡೆ ಕೂರಿಸ್ಬಿಟ್ಟು ನಾವು ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀವಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ತೇವೆ. ಅದೊಂಥರ ಆಯ್ತಾ, ಬೆಳಗ್ಗೆ ಹೊತ್ತು ಬಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇವಾಗ ಹತ್ರ ಹತ್ರ ಟೈಮ್ ಏಳುವರೆ, ಅಪ್ಪಾಜಿ ಈ ಕಡೆ ಬಾ, ಏಳುವರೆ ಆಯಿತು. ಏಳುವರೆಗೆ ಎಷ್ಟು ಕಾಲು ಸುಡ್ತಾ ಇದೆ ಅಂದರೆ ಅಷ್ಟು ಬಿಸಿದೇನೆಲ್ಲ. ಇನ್ನೇನೋ ನಮ್ಮ ಮಧ್ಯಾಹ್ನ ಬಂದ್ವಿ ಅಂತಂದರೆ ಕಾಲು ಸುಟ್ಟೋಗಿರುತ್ತೆ. ಇಲ್ಲೋಡ ಇಲ್ಲೋಡ, ಹ್ಞೂ ಚುಮ್ಮಲ್ಲಿ ನೋಡಲ್ಲ, ಅದಾಗಲ್ಲ. ಬಂದಿದ್ದೀವಿ. ಟೈಮು ಇವಾಗ ಏಳುವರೆ ಆಗಿದೆ. ಅಜ್ಜಿನ ನೋಡಿ ಇಲ್ಲಿ ಕೂರ್ಸಿದ್ದೀವಿ, ಅಲ್ಲಿ ಕೂತಿರ್ಲಿ. ನಾವು ಹೋಗಿ ದರ್ಶನ ಮಾಡ್ಕೊಂಬರ್ತೀರಿ. ಏನು ಕಾಣಿಸ್ತಾ ಇಲ್ಲ, ದರ್ಶನ ಮಾಡ್ಕೊಂಬರ್ತೀರಿ ಆಮೇಲೆ.
ದೇವಸ್ಥಾನ ತುಂಬಾನೇ ಖಾಲಿ ಇತ್ತು, ಅಷ್ಟಾಗಿ ಜನ ಯಾರು ಇರಲಿಲ್ಲ. ಸೊ ನಾವೇನು ಅನ್ಕೊಂಡ್ವಿ, ಲಾಸ್ಟ್ ಟೈಮ್ ಥರ ಏನಾದರೂ ಜನ ಇತ್ತು ಅಂತಂದರೆ ನಾವು ಅಲ್ಲಿ ಯಾರಾದರೂ ಇರ್ತಾರಲ್ವ, ಸೊ ಅವ್ರಿಗೆ ದುಡ್ಡು ಕೊಟ್ಟರೆ ಕರ್ಕೊಂಡೋಗಿ ಬಿಡ್ತಾರೆ, ಮಗು ಬೇರೆ ಇದೆ ಅಲ್ವಾ, ಸೊ ಹಾಗಾಗಿ ಬಂದ್ಬಿಡೋಣ ಅಂತ ಅನ್ಕೊಂಡ್ವಿ. ಬಟ್ ಅಷ್ಟರಲ್ಲಿ ಖಾಲಿ ಇತ್ತು. ದೇವಸ್ಥಾನ ತುಂಬ ದೊಡ್ಡದಾಗಿರೋದ್ರಿಂದ ಅಜ್ಜಿನ ಕೂಡ ಕರ್ಕೊಂಡೋಗಿರ್ಲಿಲ್ಲ. ಹಾಗೆ ಇಲ್ಲಿ ಇವ್ರ ಕೈಯಲ್ಲಿ, ಮಂಗಳಮುಖಿಯರ ಕೈಯಲ್ಲಿ ಪಾಪುಗೆ ಒಂದು ದೃಷ್ಟಿ ಎಲ್ಲ ತೆಗ್ಸಿದ್ವಿ.
ಇವಾಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ರೂಮ್ಗೆ ಹೋಗ್ತಾ ಇದೀವಿ. ಸೊ ಪಾಂಡಿ ಹತ್ರ ಹೋಗಿ ರೂಮ್ ತಗೊಳ್ಳೋಣ ಅಂತ, ಆದ್ರೆ ಪಾಂಡಿಚೇರಿ ಹತ್ರ ಇಲ್ಲ ಅಂತ ಅಂದ್ರೆ ಇಲ್ಲೇ ಎಲ್ಲಾದ್ರೂ ಇಲ್ಲೇ ಎಲ್ಲಾದ್ರೂ ರೂಮ್ ತಗೊಂಡು ಎಷ್ಟ್ ದೂರ ಆಗುತ್ತೆ ಅಷ್ಟು ದೂರ ಹೋಗಿ ಮಲ್ಕೊಂಡ್ಬಿಡೋಣ ಅಂತ. ಸೊ it late ಆಗಿದೆ ಅಂಡ್ ಎಲ್ಲಾರ್ದು ಊಟ ದೇವಸ್ಥಾನದಲ್ಲಿ ಪ್ರಸಾದ ಆಗಿದೆ. ಅಂಡ್ ಈವ್ನಿಂಗ್ ತಿಂದ್ ಕೂಡ ತುಂಬಾ ಲೇಟ್ ಆಗಿತ್ತಲ್ವಾ, ಸೊ ಹಾಗಾಗಿ ಯಾರಿಗೂ ಹೊಟ್ಟೆ ಹಸಿತಾ ಇಲ್ಲ. ಪಾಪುಗ್ ಸ್ವಲ್ಪ ಇರಿಟೇಷನ್ ಆಗಿದೆ, ಯಾಕೆಂದ್ರೆ ಅವ್ನಿಗೆ ನಿದ್ದೆ ಬಂದಿದೆ, ಅವನ್ನ ಮಲಗಿಸ್ಬೇಕು. ಸೊ ಅವನ್ನ ಇಲ್ಲೇ ಮಲಗಿಸ್ಬಿಟ್ರೆ, ಗಾಡಿ ಹತ್ತಿದ ತಕ್ಷಣ ಮಲಗಿಸ್ಬಿಟ್ರೆ ಅವ್ನು ಆರಾಮಾಗಿ ನಿದ್ದೆ ಮಾಡ್ತಾನೆ. ಇನ್ ರೂಮಲ್ಲಿ ಹೋಗಿದ ತಕ್ಷಣ ಮಲಗಿಸ್ಬಿಡ್ಬೋದು. ನಿನಗೆ ಬೇಡ ಅಂದ್ರೆ ಬೇಡ, ಸುಮ್ಮನೆ ನಮಗೆ ಗೊತ್ತು. ಹ್ಞೂ, ನಿಮ್ಮ ಮಾವನ್ ಕೊಡ್ತಾನೆ. ಈಗ ಜಸ್ಟ್ ರೂಮ್ ತಗೊಂಡು ಇಲ್ಲಿಗೆ ಬಂದಿದ್ದೀವಿ ಪಾಂಡಿಚೇರಿಯಲ್ಲಿ. ಸೊ ಇದು ರೂಮ್. ಸೊ ಈ ರೂಮ್ಗೆ ನಾವು ಚ ಪೇ ಮಾಡ್ತಾ ಇದೀವಿ ಒಂದ್ ದಿನಕ್ಕೆ Thousand two hundred including G S T ಅದೆಲ್ಲ ಸೇರಿ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಸೊ ಎರಡು ರೂಮ್ ತೊಗೊಂಡಿವಿ. ನಮ್ಮದು ತ್ರೀ ಒನ್ ಫೋರ್, ಇವ್ರದ್ದು ತ್ರೀ ಝೀರೋ ಫೋರ್. ಸೊ ಇವತ್ತು ಹಾಗೆ ನಾಳೆನೂ ಇಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕೆಂದರೆ ಬೀಚಲ್ಲೆಲ್ಲ ಆಟಾಡಿ ಟಯರ್ಡ್ ಆಗಿರುತ್ತೆ. ಸೊ ಅವತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಿಡೋಣ ಅಂತ ಅಂದ್ಬಿಟ್ಟು ನಾಳೆ ಬೆಳಗ್ಗೆ ನಾವು ರಾಕ್ ಬೀಚ್ಗೆ ಹೋಗ್ತಾ ಇದೀವಿ. ಅಲ್ಲಿಂದ ನೆಕ್ಸ್ಟ್ ನಾವು ಪ್ಯಾರಡೈಸ್ ಬೀಚ್ಗೆ ಹೋಗ್ತಾ ಇದೀವಿ. ರಾಕ್ ಬೀಚ್ಗೆ ಹೋಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಪ್ಯಾರಡೈಸ್ ಬೀಚ್ಗೆ ಆಟ ಆಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಇವಾಗ ಅವನಿಗೆ ಸೆರ್ಲಾಕ್ ತಿನ್ನಿಸ್ಬೇಕು, ತಿಂತಾ ಇಲ್ಲ ಏನೂ. ನಾವು ಕೆ ಎಫ್ ಸಿ ತೊಗೊಂಡು ಬಂದ್ವಿ. ಕೆ ಎಫ್ ಸಿ ಸ್ವಲ್ಪ ತಿಂದ್ಬಿಟ್ಟು ಇವಾಗ ಹೋಗಿ ಮಲ್ಗೋದು. ಯಾರಿಗೂ ತಿನ್ನಬೇಕು ಅಂತ ಅನಿಸಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ ಅಂದ್ಬಿಟ್ಟು ನೋಡ್ ನೋಡಿದ್ವಿ, ತಿಂದ್ಬಿಟ್ಟು ಇವಾಗ ಹೋಗಿ ಮಲ್ಕೊಳ್ಳೋದಷ್ಟೇ. ಸೊ ಗುಡ್ ನೈಟ್, ಬೆಳಗ್ಗೆ ಎಲ್ಲರಿಗೂ ಸಿಗ್ತೀವಿ.